ಕನ್ನಡ ಸಾಹಿತ್ಯ ಪರಿಷತ್ತು ಕಾರಟಗಿ ತಾಲೂಕಾ ಘಟಕ ಮತ್ತು ಸರ್ಕಾರಿ ಪ್ರೌಢಶಾಲೆ ಬೂದುಗುಂಪ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇಂದು ನಡೆದಂಥ ಕನ್ನಡ ಕಾರ್ತಿಕೋತ್ಸವ ಮಾಲೆ ಮೂರು ಇದರ ಒಂದು ವೇದಿಕೆ ಮೇಲೆ ಆಸೀನರಾಗಿರುವಂಥ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಪ್ರಶಾಂತ್ ಜೋಶಿ ಅವರೇ ಹಾಗೂ ಹಿರಿಯರು ಆಗಿರುವಂತಹ ಶ್ರೀ ಗುರುಸಿದ್ದಪ್ಪ ಎರ್ಕಲ್ ಸರ್ ಅವರೇ ಹಾಗೂ ಉಪನ್ ಉಪನ್ಯಾಸವನ್ನು ನೀಡಲು ಬಂದಂತಹ ಶ್ರೀ ಮರಿಸ್ವಾಮಿ ಅವರೇ ಹಾಗೂ ಸಿ ಆರ್ ಪಿಗಳಂತಹ ಶ್ರೀ ಮಂಜುನಾಥ್ ಚಿಕ್ಕನಕೊಪ್ಪ ಮತ್ತು ಕರಡಿ ಭೀಮಣ್ಣ ಅವರೇ ಹಾಗೂ ಸಾಹಿತಿಗಳಂತಹ ಕರಿಸಿದ್ದನಗೌಡರೇ ಹಾಗೂ ನನ್ನ ಮೆಚ್ಚಿನ ಶಿಷ್ಯನಾದಂಥ ಶ್ರೀ ಸೋ ಸೋಮನಾಥ್ ಹೆಬ್ಬಳದ್ ಅವರೇ ಹಾಗೂ ಮುದ್ದು ಮಕ್ಕಳೇ, ಮನೆಗೆ ಹೋಗುವ ಇದರಲ್ಲಿದ್ದೀರಾ? ಹಾಂ? ಇಲ್ಲ, ಸ್ವಲ್ಪ ಲೇಟಾಗಿ ನಡೀತಲ್ಲ, ಯಾಕಂದರೆ ಇನ್ನೊಂದು ಸ್ವಲ್ಪ ಇದು ನನ್ನ ಸರ್ಕಾರಿ ಸೇವೆಗೆ ಸೇರಿದ ಮೊದಲ ಶಾಲೆ. ಮೂವತ್ತು ವರ್ಷ ಹದಿನೇಳು ದಿವಸಗಳ ಹಿಂದೆ ಈ ಒಂದು ಶಾಲೆಗೆ ಬಂದಿದ್ದು ನಾನು. ಈಗ ಮೂವತ್ತು ವರ್ಷ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೇಳರಂದು ಈ ಶಾಲೆಗೆ ಬಂದು ಜಾಯ್ನ್ ಆದೆ. ಅದಕ್ಕೆ ಇವತ್ತು ಬೆಳಗ್ಗೆ ನಿನ್ನೆ ಮಂಜುನಾಥ್ ಸರ್ ಅವರು ಹೇಳಿದರು, ಹಿಂಗಿಂಗೆ ಬೂದುಗುಂಪದಲ್ಲಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮ ಇದೆ.